ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ಔದಾರ್ಯಕ್ಕೆ ಕೊನೆಯುಂಟೆ? ಒಂದು ದಿನ ಬೆಳಿಗ್ಗೆ ಸುಬ್ಬಣ್ಣನವರು ಸ್ನಾನಾಹಿಕಗಳನ್ನು ಮುಗಿಸಿಕೊಂಡು ತಮ್ಮ ದಿವಾನಖಾನೆಯಲ್ಲಿ ಯಾರೊಂದಿಗೋ ಮಾತನಾಡುತ್ತಾ ಕುಳಿತಿದ್ದರು. ಹೊರಗಡೆಯಿಂದ ಯಾರೋ ಒಬ್ಬರು ದೊಡ್ಡ ಸುಬ್ಬಣ್ಣನವರ ಮನೆ ಇದೆಯೇ ಎಂದು ಕೂಗಿದ್ದನ್ನು ಕೇಳಿ ಸುಬ್ಬಣ್ಣನವರು ಹೊರಗಡೆ ಬಂದರು. ಅಂಗಳದಲ್ಲಿ ನಿಂತಿದ್ದ ಆಗಂತಕರಿಬ್ಬರು ಮತ್ತೊಮ್ಮೆ ದೊಡ್ಡ ಸುಬ್ಬಣ್ಣನವರ ಮನೆ ಯಾವುದು ಸ್ವಾಮಿ ಎಂದು ಅವರನ್ನು ಕೇಳಿದರು. ನಾನೇ ಸುಬ್ಬಣ್ಣ, ಒಳಗೆ ದಯಮಾಡಿಸಿ, ತಾವು ಯಾರೋ ಗೊತ್ತಾಗಲಿಲ್ಲ ಎಂದು ಅವರನ್ನು ಆದರದಿಂದ ಒಳಕ್ಕೆ ಕರೆದೊಯ್ದು ಅಲ್ಲಿ ಹಾಸಿದ್ದ ಜಮಾಖಾನದ ಮೇಲೆ ಕುಳ್ಳಿರಿಸಿದರು. ನನ್ನಿಂದ ತಮಗೇನಾಗಬೇಕು, ತಾವು ಎಲ್ಲಿಂದ ಬರುತ್ತಿದ್ದೀರಿ ಎಂದು ಅವರನ್ನು ಕೇಳಿದರು ಸುಬ್ಬಣ್ಣ. ಆಗಂತಕರು ಹೇಳಿದರು, ಸ್ವಾಮಿ, ನಮ್ಮದು ಬಳ್ಳಾರಿ ಹತ್ತಿರ ತಿರುಮಲೆ ಎಂಬ ಗ್ರಾಮ. ತಮ್ಮನ್ನು ಕಂಡು ತಮ್ಮಲ್ಲಿ ಸಮಾಲೋಚಿಸಬೇಕಾದ ಗಹನವಾದ ವಿಚಾರವೊಂದಿತ್ತು. ನಾವು ಮಹತ್ತಾದ ಯಾವುದೋ ಒಂದು ಕಾರ್ಯಕ್ಕಾಗಿ ಬಂದಿದ್ದೇವೆ. ಯಾರೋ ಹೇಳಿದರು ತಮ್ಮಲ್ಲಿಗೆ ಹೋದರೆ ನಮ್ಮ ಕೆಲಸವಾಗುತ್ತದೆ ಎಂದು, ಅದಕ್ಕಾಗಿ ಬಂದಿದ್ದೇವೆ ಎಂದರು. ಆ ಇಬ್ಬರು ಆಗಂತಕರು ತುಂಬ ದಣಿದು ಬಂದಿದ್ದಾರೆ ಎಂಬುದು ತಿಳಿಯುವಂತಿತ್ತು ಅವರನ್ನು ನೋಡಿದರೆ. ಆದ್ದರಿಂದ ಅವರನ್ನು ಮುಂದಕ್ಕೆ ಪ್ರಶ್ನಿಸದೆ, ಮಧ್ಯಾಹ್ನದ ವೇಳೆಗೆ ದೇವರ ಹಾಗೆ ಬಂದಿದ್ದೀರಿ, ಮೊದಲು ಸ್ನಾನ ಹೈಕಗಳನ್ನು ಮುಗಿಸಿ ಊಟ ಮಾಡಿ, ಆನಂತರ ಉಳಿದ ವಿಚಾರವನ್ನು ಮಾತನಾಡೋಣ ಎಂದು ಬಂದವರನ್ನು ಸುಬ್ಬಣ್ಣನವರು ಆಹ್ವಾನಿಸಿದವರು. ಅವರ ಮಾತಿನಂತೆ ಸ್ನಾನಾಹಿಕಗಳನ್ನು ಮಾಡಿ ಮುಗಿಸಿ ಊಟಕ್ಕೆ ಕುಳಿತಾಗ ಮತ್ತೊಮ್ಮೆ ಆ ಅಭಾಗ್ಯತರು ತಾವು ಬಂದ ಕೆಲಸದ ವಿಚಾರವನ್ನು ಪ್ರಸ್ತಾಪಿಸ ಹೊರಟರು. ಆಗ ಸುಬ್ಬಣ್ಣನವರು, ಸ್ವಾಮಿ, ಮೊದಲು ಸಾವಕಾಶವಾಗಿ ಭೋಜನ ಮಾಡಿ, ನನ್ನ ಕೈಲಾಗುವ ಯಾವ ಕೆಲಸವನ್ನಾದರೂ ನಾನು ಮಾಡಿಕೊಡುತ್ತೇನೆ, ಆ ವಿಚಾರದಲ್ಲಿ ನೀವು ನಿಶ್ಚಿಂತರಾಗಿರಿ ಎಂದು ಭರವಸೆ ಇತ್ತರು. ಭೋಜನಾನಂತರ ತಾಂಬೂಲವನ್ನು ಹಾಕಿಕೊಳ್ಳುತ್ತಿರುವಾಗ ಸುಬ್ಬಣ್ಣನವರು, ಈಗ ಅಪ್ಪಣೆಯಾಗಲಿ ಸ್ವಾಮಿ, ತಮ್ಮ ಕೆಲಸವೇನೆಂದು ಕೇಳಿದರು. ಆಗ ಆಗಂತಕರಲ್ಲಿ ಒಬ್ಬರು ಹೇಳಿದರು, ನಾವು ಬಂದಿರುವ ಕೆಲಸದ ವಿಚಾರವನ್ನು ಅರಿಕೆ ಮಾಡುಕೊಳ್ಳುವುದಕ್ಕೆ ಮುಂಚೆ ನಮ್ಮ ವಿಚಾರವನ್ನು ಸ್ವಲ್ಪ ಪರಿಚಯ ಮಾಡಿಕೊಳ್ಳುವುದು ಸೂಕ್ತವೆಂದು ತೋರುತ್ತದೆ. ನನ್ನ ಸ್ಥಳ ಬಳ್ಳಾರಿ ಜಿಲ್ಲೆಯ ತಿರುಮಲೆ. ದೇವರು ನನ್ನನ್ನು ಸಾಕಷ್ಟು ಅನುಕೂಲ ಸ್ಥಿತಿಯಲ್ಲಿಟ್ಟಿದ್ದಾನೆ. ನನಗೊಬ್ಬ ತಂಗಿ ಇದ್ದಾಳೆ. ಅವಳ ಹೆಸರು ಭಾವನಮ್ಮ. ಆಕೆಯನ್ನು ನಮ್ಮ ಗ್ರಾಮದ ಸಮೀಪದಲ್ಲಿರುವ ಏಟೂರು ಗ್ರಾಮದ ಶ್ರೀಮಂತರೊಬ್ಬರ ಮನೆಗೆ ಕೊಟ್ಟಿದ್ದೆ. ಆ ಮನೆಗೆ ನನ್ನ ಭಾವ ಮೈದುನನೊಬ್ಬನೇ ಗಂಡು ಮಗ. ನಮ್ಮ ಪ್ರಾಂತ್ಯದ ವಿಚಾರ ಸಾಮಾನ್ಯವಾಗಿ ತಾವು ಕೇಳಿರಬಹುದು. ಎಲ್ಲ ಗ್ರಾಮಗಳು ಪಾರ್ಟಿ ಗ್ರಾಮಗಳೇ. ಆ ಪ್ರಾಂತ್ಯದಲ್ಲಿ ಕೂನಿ, ಕೊಳ್ಳೆಯುವುದು, ಒಡೆಯುವುದು, ಡಕಾಯಿತಿ ಇದೆಲ್ಲ ಸರ್ವೇ ಸಾಮಾನ್ಯ. ಏಟೂರಿನಲ್ಲಿಯೂ ಎರಡು ಪಾರ್ಟಿ ಇದ್ದವು, ಈಗಲೂ ಇವೆ. ಅವುಗಳಲ್ಲಿ ಒಂದಕ್ಕೆ ಶ್ರೀಮಂತನಾದ ನನ್ನ ಭಾವ ಮೈದುನ ಮುಂದಾಳು. ಆ ಗ್ರಾಮದ ಶ್ರೀಮಂತ ರೆಡ್ಡಿಯದು ಇನ್ನೊಂದು ಪಾರ್ಟಿ. ಇಬ್ಬರಿಗೂ ಸಾಕಷ್ಟು ಜನ ಬೆಂಬಲಿಗರು. ಇಬ್ಬರು ಸಾಕಷ್ಟು ಬಲಿಷ್ಠರು. ಇಬ್ಬರ ತಲೆಯ ಮೇಲೂ ಮೃತ್ಯು ಸದಾ ನೇತನಾಡುತ್ತಿರುತ್ತದೆ. ನನ್ನ ತಂಗಿ ಮಹಾಧೈರ್ಯಶಾಲಿ. ತನ್ನ ಗಂಡನ ಪ್ರಾಣಕ್ಕೆ ಗಂಡಾಂತರವಿದೆ ಎಂದು ತಿಳಿದಿದ್ದ ಆಕೆ ರಾತ್ರಿ ವೇಳೆ ಬಿಚ್ಚು ಕತ್ತಿ ಹಿಡಿದು ಮನೆಯ ಸುತ್ತಲೂ ಪಹರೆ ತಿರುಗುತ್ತಿದ್ದಳು. ಹಗಲು ಹೊತ್ತು ನನ್ನ ಮೈದುನನ ತಂಟೆಗೆ ಬರುವ ಧೈರ್ಯ ಎದುರಾಳಿಗೆ ಇರಲಿಲ್ಲ. ಹಾಗೆಯೇ ನನ್ನ ತಂಗಿಯನ್ನು ಕಣಕುವ ಧೈರ್ಯ ಎದುರಾಳಿಗೆ ಇರಲಿಲ್ಲ. ಒಂದು ಬೇಸಿಗೆಯ ರಾತ್ರಿ ನನ್ನ ಮೈದುನ ಮನೆ ಅಂಗಳದಲ್ಲಿ ಮಂಚವನ್ನು ಹಾಕಿಕೊಂಡು ಮಲಗಿದ್ದ. ಹಾಲಿನ ಮಳೆಯಂತೆ ಬೆಳದಿಂಗಳು ಸುರಿದಿತ್ತು. ನನ್ನ ತಂಗಿಯ ಬೇರೊಂದು ಮಂಚದ ಮೇಲೆ ಸಮೀಪದಲ್ಲಿಯೇ ಮಲಗಿದ್ದಳು. ಅವರಿಬ್ಬರ ಸುತ್ತಲೂ ನಾಲ್ಕಾರು ಕಾವಲುಗಾರರು ಆಯುಧ ಸಮೇತರಾಗಿ ಮಲಗಿದ್ದರು. ಇಷ್ಟೆಲ್ಲ ಮುನ್ನೆಚ್ಚರಿಕೆ ಇದ್ದರೂ ಆ ದಿನ ರಾತ್ರಿ ನಡೆಯಬಾರದು ನಡೆದು ಹೋಯಿತು. ಎಲ್ಲರೂ ನಿದ್ರೆಯಲ್ಲಿ ಮುಳುಗಿ ಹೋಗಿರುವ ಒಂದು ಹೊತ್ತಿನಲ್ಲಿ ನನ್ನ ಮೈದುನ ಕೂನಿಯಾಗಿದ್ದ. ಗಂಡನ ಆರ್ತನಾದದಿಂದ ನನ್ನ ತಂಗಿ ಮತ್ತು ಕಾವಲುಗಾರರು ಎಚ್ಚೆತ್ತುಕೊಳ್ಳುವುದರೊಳಗಾಗಿ ಕೊಲೆಗಾರರು ಪರಾರಿಯಾಗಿದ್ದರು. ನನ್ನ ಮೈದುನನ ದೇಹ ರಕ್ತದ ಮಡುವಿನಲ್ಲಿ ಬಿದ್ದಿತ್ತು. ವಿಧವೆಯಾದ ನನ್ನ ತಂಗಿ ಅಪುತ್ರವರ್ತಿಯಾಗಿದ್ದಾಳೆ. ಅವಳ ಆಸ್ತಿಯನ್ನು ಎತ್ತಿಹಾಕಲು ಇದೇ ಸಮಯವೆಂದು ದಾಯಾದಿಗಳು ಪಿತೂರಿ ಮಾಡುತ್ತಿದ್ದಾರೆ. ಆದರ ಆದರೆ ನನ್ನ ತಂಗಿಯು ಏನು ಸಾಮಾನ್ಯಳಲ್ಲ, ಅಸಹಾಯ ಶೂರಳು. ಹೇಗಾದರೂ ಮಾಡಿ ಆಸ್ತಿ ದಾಯಾದಿಗಳ ಕೈ ಸೇರದಂತೆ ನೋಡಿಕೊಳ್ಳಲು ಮತ್ತು ತನ್ನ ಗಂಡನ ಕೊಲೆಯ ಸೇಡನ್ನು ತೀರಿಸಿಕೊಳ್ಳಲು ನಿರ್ಧರಿಸಿದ್ದಾಳೆ. ಇದಕ್ಕಾಗಿ ಯಾರನ್ನಾದರೂ ದತ್ತು ತೆಗೆದುಕೊಳ್ಳಬೇಕೆಂಬುದು ಸಂಕಲ್ಪ. ಅಪಾರವಾದ ಆಕೆಯ ಆಸ್ತಿಯ ಆಸೆಯಿಂದ ದತ್ತು ಕೊಡಲು ದಾಯಾದಿಗಳು ಸಿದ್ಧರಾಗಿದ್ದಾರೆ. ಅದಕ್ಕಾಗಿ ಸಂಧಾನಗಳನ್ನು ಮಾಡುತ್ತಿದ್ದಾರೆ. ಆದರೆ ನನ್ನ ತಂಗಿಗೆ ಅದು ಸುತರಾಂ ಇಷ್ಟವಿಲ್ಲ. ಸತ್ಕುಲ ಪ್ರಸೂತರಾದ ಯಾರಾದರೊಬ್ಬರ ಮನೆಯಿಂದ ಒಬ್ಬ ಹುಡುಗನನ್ನು ದತ್ತು ಮಾಡಿಕೊಳ್ಳಬೇಕೆಂಬುದು ಆಕೆಯ ಅಪೇಕ್ಷೆ. ತಾವೆಂತಹ ಮಹಾನುಭಾವರೆಂದು ಲೋಕವಿಶ್ರುತವಾಗಿದೆ. ಆದ್ದರಿಂದ ನಿಮ್ಮ ಮನೆಯಿಂದ ಒಬ್ಬ ಹುಡುಗನನ್ನು ದತ್ತು ತೆಗೆದುಕೊಳ್ಳಬೇಕೆಂಬುದು ಆಕೆಯ ಆಸೆ. ನನಗೂ ಗಂಡು ಮಕ್ಕಳಿಲ್ಲ, ಇರುವವರು ಇಬ್ಬರೇ ಹೆಣ್ಣು ಮಕ್ಕಳು. ನಾವು, ನಾನು ಮತ್ತು ಒಬ್ಬಳೇ ತಂಗಿ.
ಇಬ್ಬರು ಅತ್ಯಂತ ಅನ್ಯೋನ್ಯವಾಗಿದ್ದೇವೆ. ಆದ್ದರಿಂದಲೇ ಆಕೆ ನನಗೆ ಈ ಜವಾಬ್ದಾರಿಯನ್ನು ವಹಿಸಿದ್ದಾಳೆ. ಇದಿಷ್ಟು ನಮ್ಮ ವಿಚಾರ. ನೀವು ಧರ್ಮಾತ್ಮರು, ಬೇಡಿದವರಿಗೆ ಬೇಡಿದ್ದನ್ನು ಕೊಡುವವರು ಎಂಬ ನಿಮ್ಮ ಕೀರ್ತಿಯನ್ನು ಕೇಳಿ ಇಷ್ಟು ದೂರ ಬಂದಿದ್ದೇವೆ. ನೀವು ದೊಡ್ಡ ಮನಸ್ಸು ಮಾಡಿ ನನ್ನ ತಂಗಿಯ ಮನೆಯನ್ನು ಉದ್ಧಾರ ಮಾಡಿದ ಕೀರ್ತಿಗೆ ಪಾತ್ರರಾಗಬೇಕೆಂದು ಹೇಳಿ ಸುಬ್ಬಣ್ಣನವರ ಪಾದ ಮುಟ್ಟಿ ನಮಸ್ಕಾರ ಮಾಡಿದರು. ಸುಬ್ಬಣ್ಣನವರು ಸ್ವಲ್ಪ ಹೊತ್ತು ಯೋಚನಾಮಗ್ನರಾಗಿದ್ದರು. ಅವರು ಏನು ಹೇಳುವರೋ ಎಂದು ಕಾತುರದಿಂದ ನಿರೀಕ್ಷಿಸುತ್ತಿದ್ದರು ಶಂಕರಪ್ಪ ಎಂಬ ಹೆಸರಿನ ಹೊಸಬರು. ಸ್ವಲ್ಪ ಕಾಲಾನಂತರ ಸುಬ್ಬಣ್ಣನವರು, ಆಗಲಿ ಸ್ವಾಮಿ, ಇದು ರಾಮನಿಚ್ಛೆಯೇ. ತೇನಾವಿನ ತೃಣಮಪಿ ನ ಚಲತಿ. ಅವನ ಇಚ್ಛೆಯಿಲ್ಲದೆ ಹುಲ್ಲು ಕಡ್ಡಿಯೂ ಅಲಗುವುದಿಲ್ಲ. ನೀವು ಬಂದಿರುವುದು ಅವನ ಪ್ರೇರಣೆಯೇ ಇರಬೇಕು. ಇಲ್ಲವಾದರೆ ಎಲ್ಲಿಯವರೋ ಆದ ನೀವು ಇಷ್ಟು ದೂರ ಬರುವುದೆಂದರೇನು? ಇದು ಭಗವಂತ ಪ್ರೇರಣೆಯೇ ಎಂಬುದರಲ್ಲಿ ಸಂದೇಹವಿಲ್ಲ. ಇನ್ನು ಮುಂಜಿಯಾಗದ ನನ್ನ ಮಕ್ಕಳು ಮೂವರನ್ನು ನಿಮ್ಮ ಮುಂದೆ ನಿಲ್ಲಿಸುತ್ತೇನೆ. ನಿಮಗೆ ಬೇಕಾದವರನ್ನು ಆರಿಸಿಕೊಳ್ಳಿ ಎಂದರು. ಸುಬ್ಬಣ್ಣನವರು ಪರಮ ಉದಾರಿಗಳು ಎಂಬುದನ್ನು ಅವರಿಂದ ಅವರು ಅವರಿವರಿಂದ ಅವರು ಕೇಳಿದ್ದರು. ಆದರೆ ಅವರ ಔದಾರ್ಯ ಇಷ್ಟು ಮಹತ್ತಾದುದೆಂದು ಅವರು ಭಾವಿಸಿರಲಿಲ್ಲ. ತಮ್ಮ ಕೋರಿಕೆಗೆ ಅವರು ಒಪ್ಪುವ ಸಂಭವವೇ ಇಲ್ಲವೆಂದು ಭಾವಿಸಿದ್ದರು. ಆದರೆ ಸುಬ್ಬಣ್ಣನವರ ಮಾತು ಕೇಳಿ ಅವರಿಗೆ ಸ್ವಲ್ಪ ಹೊತ್ತು ತಮ್ಮ ಕಿವಿಗಳನ್ನು ತಾವೇ ನಂಬುವುದು ಕಷ್ಟವಾಯಿತು. ಆಗ ಶಂಕರಪ್ಪ, ನಿಮ್ಮ ಮಾತುಗಳನ್ನು ಕೇಳಿ ಅಮೃತ ರಸಾಸ್ವಾದನವಾದಂತಾಯಿತು. ನಾವು ಭೂದಾನ, ಗೋದಾನ, ಸುವರ್ಣದಾನ, ಕನ್ಯಾದಾನ ಮೊದಲಾದ ದಾನಗಳನ್ನು ಮಾಡಿದ ಮಹಾನುಭಾವರನ್ನು ಕೇಳಿದ್ದೇವೆ, ಕಂಡಿದ್ದೇವೆ. ಆದರೆ ನಿಮ್ಮಂಥ ಪುತ್ರದಾನ ಮಾಡಿದವರನ್ನು ನಮ್ಮ ಜೀವನದಲ್ಲಿ ಕಂಡದ್ದು ಇದೇ ಮೊದಲು. ಸಾಮಾನ್ಯವಾಗಿ ದೂರಭಾರಕ್ಕೆ ಹೆಣ್ಣು ಕೊಡಲು ಸಹ ಜನ ಹಿಂಜರಿಯುತ್ತಾರೆ. ಅಂತಹುದರಲ್ಲಿ ನೀವು ಕಂಡು ಕೇಳೆರಿಯದ ದೂರ ದೂರಿನವರಿಗೆ ಪುತ್ರದಾನ ಮಾಡಲು ಒಪ್ಪಿದ್ದೀರಿ. ಹಿಂದೆ ದ್ವಾಪರ ಯುಗದಲ್ಲಿ ಕರ್ಣನ ಕೊಡುಗೈ ವಿಚಾರಗಳನ್ನು ಪುರಾಣಗಳಲ್ಲಿ ಕೇಳಿದ್ದೇವೆ. ಆದರೆ ಇಂಥ ಈ ಕಲಿಯುಗದಲ್ಲಿಯೂ ಬ್ರಾಹ್ಮಣ ಕರ್ಣನೊಬ್ಬನನ್ನು ಪ್ರತ್ಯಕ್ಷವಾಗಿ ಕಂಡಂತಾಯಿತು. ಇದು ಬರೀ ಹೊಗಳಿಕೆಯ ಮಾತಲ್ಲ, ಹೃತ್ಪೂರ್ವಕವಾಗಿ ಹೇಳುವ ಮಾತು. ಈ ಸಂದರ್ಭದಲ್ಲಿ ತಮಗೊಂದು ಭರವಸೆಯನ್ನು ಕೊಡುತ್ತೇನೆ. ನಿಮ್ಮ ಮಗನನ್ನು ಸುಖವಾಗಿ ಬೆಳೆಸಿ ದೊಡ್ಡವನನ್ನು ಮಾಡುತ್ತೇವೆ, ಬುದ್ಧಿವಂತನನ್ನಾಗಿ ವಿದ್ಯಾವಂತನನ್ನಾಗಿ ಮಾಡುತ್ತೇವೆ. ಇದಕ್ಕೆ ಪರಮಾತ್ಮನೇ ಸಾಕ್ಷಿ. ಅವನು ಬರಿಯ ನನ್ನ ತಂಗಿಯ ಮಗನಾಗಿರದೆ ನನಗೆ ಅಳಿಯನೂ ಆಗಿರುತ್ತಾನೆ. ನನ್ನ ಮಗಳನ್ನು ಅವನಿಗೆ ಕೊಟ್ಟು ನನ್ನ ಮತ್ತು ತಂಗಿಯ ಸಂಬಂಧವನ್ನು ಮತ್ತಷ್ಟು ಹತ್ತಿರ ಮಾಡಿಕೊಳ್ಳುತ್ತೇನೆ. ನಿಮಗೆ ಈಗಾಗಲೇ ಅರಿಕೆ ಮಾಡಿಕೊಂಡಂತೆ ನನಗೂ ಗಂಡು ಮಕ್ಕಳಿಲ್ಲ.
ನನ್ನ ಮತ್ತು ನನ್ನ ತಂಗಿಯ ಮನೆಗಳೆರಡಕ್ಕೂ ನಿಮ್ಮ ಮಗ ಬಾಧ್ಯಸ್ಥನಾಗುತ್ತಾನೆ, ಯಜಮಾನನಾಗುತ್ತಾನೆ. ಅವರ ಯೋಗಕ್ಷೇಮ ವಿಚಾರದಲ್ಲಿ ನೀವು ಎಳ್ಳಷ್ಟು ಚಿಂತಿಸಬೇಕಾದ್ದಿಲ್ಲ ಎಂದು ಭರವಸೆ ಇತ್ತರು ಶಂಕರಯ್ಯನವರು. ಸುಬ್ಬಣ್ಣನವರು ಆಯ್ಕೆಗಾಗಿ ನಿಲ್ಲಿಸಿದ ಮೂವರು ಮಕ್ಕಳಲ್ಲಿ ಬಹಳ ಸುಟಿಯಾಗಿ ಸುಂದರವಾಗಿದ್ದವನು ಜಯಶಂಕರ. ಅವನನ್ನೇ ಆರಿಸಿಕೊಂಡರು ಶಂಕರಪ್ಪನವರು. ತಂದೆಯನ್ನೇ ಬಹುಮಟ್ಟಿಗೆ ಹೋಲುತ್ತಿದ್ದ ಆ ಮಗನನ್ನು ಕಂಡರೆ ಲಕ್ಷ್ಮೀದೇವಮ್ಮನಿಗೆ ಎಲ್ಲಿಲ್ಲದ ಪ್ರೀತಿ. ಅವನನ್ನು ದೂರ ದೇಶಕ್ಕೆ ದಾರೆ ಎರೆದು ಕೊಟ್ಟುದನ್ನು ಕೇಳಿದ ಆಕೆ ದುಃಖದಿಂದ ಭೂಮಿಗಿಳಿದು ಹೋದಳು. ಹೆತ್ತ ಹೊಟ್ಟೆಯ ಸಂಕಟ ಗಂಡನಿಗೆ ಹೇಗೆ ಗೊತ್ತಾದೀತು? ಆಕೆ ಗಂಡನೊಡನೆ, ಇದೆಲ್ಲಾದರೂ ಉಂಟೆ ಅಂದರೆ ಮಕ್ಕಳು ಅಂದರೆ ಅಂಗಡಿಯಲ್ಲಿಯೇ ಮಾರುವ ಗೊಂಬೆಗಳು ಕೆಟ್ಟು ಹೋದವೇ? ನನ್ನ ಕರುಳಿನ ಸಂಕಟ ನಿಮಗೆ ಸ್ವಲ್ಪವೂ ಅರ್ಥವಾಗದೆ ಹೋಯಿತೆ? ಕಂಡು ಕೇಳಿ ಅರಿಯದ ಯಾರಿಗೋ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನು ಕೊಡುವುದಕ್ಕೆ ನಿಮಗೆ ಸ್ವಲ್ಪವಾದರೂ ಸಂಕಟವಾಗಲಿಲ್ಲವೇ ಎಂದು ಕಣ್ಣೀರಿನ ಕೋಡಿಯನ್ನೇ ಹರಿಸಿದಳು. ಆಕೆಯ ಮಾತನ್ನು ಕೇಳಿದ ಸುಬ್ಬಣ್ಣನವರಿಗೂ ಕರುಳು ಚುರು ಎಂದಿತು. ಆದರೆ ಅವರು ಮಾತು ಕೊಟ್ಟಾಗಿತ್ತು. ಅಸತ್ಯವನ್ನು ಆಡುವುದಕ್ಕಿಂತ ಆತ್ಮಹತ್ಯೆಯೇ ಮೇಲು ಎಂಬುದು ಆ ಮಹಾರಾಯನ ಮತವಾಗಿ ಮಾತಾಗಿತ್ತು. ನೋಡು ಲಕ್ಷ್ಮಿ, ಮಕ್ಕಳ ವಿಚಾರದಲ್ಲಿ ನಿನಗಿಂತಲೂ ನನಗೆ ಮಮತೆ ಹೆಚ್ಚು ಎನ್ನುವುದನ್ನು ನಿನಗೆ ತಿಳಿದಿರಬಹುದು. ಎಂದಾದರೂ ಬೇಸರವಾದಾಗ ನೀನು ಮಕ್ಕಳನ್ನು ಗದರಿಸಬಹುದಾ ಬಹುದು, ಹೊಡೆದಿರಬಹುದು. ಆದರೆ ನಾನು ಮಕ್ಕಳನ್ನು ಗದರಿಸಿದ್ದನ್ನಾಗಲಿ ಹೊಡೆದದ್ದನ್ನಾಗಲಿ ನೀನು ಕಂಡಿರುವೆಯಾ? ನನಗೆ ಮಕ್ಕಳೇ ದೇವರು. ಅವರ ಆಟಪಾಠಗಳನ್ನು ಆನಂದವನ್ನು ನೋಡುವುದೇ ಒಂದು ಸೌಭಾಗ್ಯ. ಹಾಗಿರುವಾಗ ನಾನು ಮಗನನ್ನು ಕೊಡುತ್ತೇನೆ ಎಂದು ಹೇಳಬೇಕಾದರೆ ಪೂರ್ವಪರಗಳನ್ನು ಯೋಚಿಸಿಲ್ಲ ಎಂದು ಭಾವಿಸುತ್ತೀಯಾ? ಸ್ವಲ್ಪ ಸಮಾಧಾನವಾಗಿ ಯೋಚನೆ ಮಾಡು. ನಮ್ಮ ಪೂರ್ವ ಜನ್ಮದ ಪುಣ್ಯದಿಂದ ನಮಗೆ ಮನೆ ತುಂಬ ಮಕ್ಕಳಾಗಿವೆ. ಪಾಪ ಯಾವ ಜನ್ಮದ ಪಾಪಶೇಷದಿಂದಲೋ ಅವರಿಗೆ ಮಕ್ಕಳಿಲ್ಲದೆ ವಂಶ ನಿಂತು ಹೋಗುವ ಸ್ಥಿತಿ ಬಂದಿದೆ. ನಮ್ಮ ವಂಶವನ್ನು ಉದ್ಧಾರ ಮಾಡಿ ಎಂದು ಅವರು ಕೇಳಿಕೊಂಡಾಗ ಇಲ್ಲ ಎನ್ನಲು ನನ್ನ ಮನಸ್ಸು ಒಡಂಬಡಲಿಲ್ಲ. ಇದ್ದವರು ಇಲ್ಲದವರಿಗೆ ದಾನ ಮಾಡಬೇಕಾದದ್ದು ಮಾನವನ ಧರ್ಮ. ಅದು ಹಣವಾಗಬಹುದು, ಆಸ್ತಿಯಾಗಬಹುದು, ಮತ್ತೇನಾದರೂ ಆಗಬಹುದು. ಭಗವಂತ ಅನುಗ್ರಹಿಸಿದ್ದರಿಂದ ನಮಗೆ ಮನೆ ತುಂಬ ಮಕ್ಕಳಾದವು. ಅವನು ಅನುಗ್ರಹಿಸದಿದ್ದರೆ ನಾವೇನು ಮಾಡುತ್ತಿದ್ದೆವು? ಹಾಗೂ ನಿನಗೆ ಇಷ್ಟವಿಲ್ಲದಿದ್ದರೆ ಸ್ಪಷ್ಟವಾಗಿ ಹೇಳಿಬಿಡು. ನನ್ನ ಮಾತು ಹೋಯಿತು ಸ್ವಾಮಿ, ನಮ್ಮ ಮನೆಯವರು ಒಪ್ಪುವುದಿಲ್ಲ, ನನ್ನನ್ನು ಕ್ಷಮಿಸಿಬಿಡಿ ಎಂದು ಅವರಿಗೆ ಹೇಳಿಬಿಡುತ್ತೇನೆ ಎಂದರು. ಆ ಮಾತನ್ನು ಕೇಳಿ ಲಕ್ಷ್ಮೀ ದೇವಮ್ಮನಿಗೆ ಬಾಯಿ ಕಟ್ಟಿತು. ಆಕೆ ನಮ್ರಳಾಗಿ, ನೀವೇ ನನಗೆ ದೇವರು, ನನಗೆ ಬೇರೆ ದೇವರಿಲ್ಲ. ಶಂಕರ ನನಗೆ ಹೇಗೋ ಮಗನೇ ಮಗನೋ ಹಾಗೆ ನಿಮಗೂ ಮಗ.
ಏನೋ ತಿಳಿಯದೆ ಮಾತನಾಡಿದೆ. ನಿಮ್ಮ ಮಾತಿಗೆ ಎದುರು ಹೇಳಿ ಯಾವ ಧರ್ಮಕ್ಕೆ ಅಡ್ಡ ಬರುವುದಾ ನಿಮ್ಮ ಧರ್ಮಕ್ಕೆ ಅಡ್ಡ ಬರುವುದಾದರೆ ನಿಮ್ಮ ಕೈ ಹಿಡಿದು ಸಾರ್ಥಕವೇನು? ನಿಮ್ಮ ಮಾತಿನಂತಲೇ ಆಗಲಿ. ಅಗತ್ಯವಾಗಿ ಮಗನನ್ನು ಕಳುಹಿಸಿಕೊಡಿ, ನಾನು ಅಡ್ಡಿ ಬರುವುದಿಲ್ಲ ಎಂದರು ಲಕ್ಷ್ಮೀದೇವಮ್ಮ. ಮಗನನ್ನು ಸಾವಿರ ರೂಪಾಯಿಗೆ ಮಾರಿಕೊಂಡ ಸುಬ್ಬಣ್ಣ, ಇಂತಹ ಜನಗಳು ಇದ್ದಾರಲ್ಲ ಭೂಮಿ ಮೇಲೆ ಎಂದು ಅಪಪ್ರಚಾರ ಮಾಡಿದಳು ನೆರೆಮನೆ ಹಚ್ಚಮ್ಮ. ಅವರನ್ನು ಆಡಿಕೊಂಡವರ ಬಾಯಲ್ಲಿ ಹುಳ ಬೀಳುತ್ತದೆ. ಅಂತಹ ಮಹಾನುಭಾವರು ಇರುವುದರಿಂದಲೇ ಪ್ರಪಂಚದಲ್ಲಿ ಇನ್ನೂ ಮಳೆ ಬೆಳೆಗಳಾಗುತ್ತಿವೆ. ನಿನ್ನಂತಹ ನಾಯಿಗಳು ಬೊಗಳಿದರೆ ಸ್ವರ್ಗಲೋಕ ಹಾಳಾಗುತ್ತದೆಯೇ? ಇಂತಹ ಅನ್ಯಾಯದ ಮಾತನ್ನಾಡಿ ಯಾವ ನರಕಕ್ಕೆ ಹೋಗಬೇಕೆಂದು ಮಾಡಿದ್ದೀಯಾ ಎಂದು ಛೀಮಾರಿ ಹಾಕಿದರು ಆಕೆಯ ಮಾತನ್ನು ಕೇಳಿದ ಜನಗಳು. ಧನ್ಯವಾದಗಳು.